ನಮಸ್ತೆ ಆತ್ಮೀಯರೇ, ಕೆ ಜಿ ಎಫ್ ತೋಟಕ್ಕೆ ನಾವು ಎರಡನೇ ರೌಂಡ್ ಬಂದಿದ್ದೇವೆ. ಇವತ್ತು ಇಲ್ಲಿ ಏನು ಡೆವಲಪ್ಮೆಂಟ್ಸ್ ಆಗ್ತದೆ ಆಗಿದೆ ಅಂತ ನೋಡಿ. ನಾವು ಹದಿನೈದು ದಿನಕ್ಕೆ ಮುಂದಲು ಇಲ್ಲೆಲ್ಲ ಗಿಡಗಳಿಗೆಲ್ಲ ಡಿಸೈನ್ ಮಾಡಿ ಹೋಗಿದ್ದು. ಅಲ್ಲೆಲ್ಲ ತೆಂಗು, ಎಸ್ ಪಿ ಎಮ್ಮು ಇದೆಲ್ಲ ನಾವು ಮಾಡಿ ಹೋಗಿದ್ದು. ಈಗ ಅವತ್ತೊಂದು ದಿನ ನಾವು ಬಾಳೆಹಣ್ಣು ಸಮೇತ ಇಲ್ಲಿ ಹಾಕಿ ಹೋಗಿದ್ದು. ಬಾಳೆ ಅಂದರೆ ತುಂಬ ಜನ ಏನು ಮಾಡ್ತಾರೆ ಅಂದರೆ ಬಾಳೆನ ಆರು ಅಡಿ ಎಂಟು ಅಡಿಗೆ ಹಾಕ್ತಾರೆ. ಆ ಥರ ನಾವು ಹಾಕಕ್ಕೆ ಹೋಗ್ಬಾರ್ದು, ಅದು ಮನೋಕ್ರಾಪ್ ಆಗ್ತದೆ. ಮನೋಕ್ರಾಪ್ನ ನಾವು ಯಾವತ್ತೂ ಅದು ಸರಿಯಾಗೋದಿಲ್ಲ. ನೋಡಿ ಬಾಳೆ, ನಾವು ಬಾಳೆ ಹಾಕಿದ್ಮೇಲೆ ಇದು ಸುತ್ತ ಉರುಳಿ ಹಾಕಿದ್ವಲ್ಲ, ನೋಡಿ ಈ ರೀತಿ ಉರುಳಿ ಸುತ್ತ ಇರ್ತದೆ. ಬಾಳೆ ಚೆನ್ನಾಗಿ ಚಿಗುರಿದೆ. ನಾವು ಹಾಕೋದು ಬಾಳೆ ಹೇಗಪ್ಪ ಅಂದರೆ ಹದಿನೆಂಟು ಅಡಿಗೆ ಒಂದು ಬಾಳೆ, ಇಲ್ಲಿಂದ ಅಲ್ಲಿಗೆ ಹದಿನೆಂಟು ಅಡಿ, ಅಲ್ಲಿಂದ ಅಲ್ಲಿಗೆ ಹದಿನೆಂಟು ಅಡಿ, ಅಲ್ಲಿಗೆ ಅಲ್ಲಿಗೆ ಹದಿನೆಂಟು ಅಡಿ. ಒಂದು ಗಿಡದಿಂದ ಒಂದು ಗಿಡಕ್ಕೆ ಬಾಳೆ ಹದಿನೆಂಟು ಅಡಿ ಇದ್ದಾಗ ನೀವು ಯಾವುದೇ ಗಿಡವನ್ನು, ಹಣ್ಣಿನ ಗಿಡಗಳನ್ನು ಹಾಕಬೇಕಾದ್ರೆ ಒಂದೇ ಜಾತಿಯ ಗಿಡಗಳನ್ನು ಹತ್ರ ಹತ್ರ ಹಾಕಬಾರ್ದು, ದೂರ ದೂರ ಹಾಕಬೇಕು. ಒಂದು ಜಾತಿಯಿಂದ ಒಂದು ಜಾತಿಯ ಗಿಡಕ್ಕೆ ಕಡಿಮೆ ಅಂತಂದರೆ ಹದಿನೆಂಟು ಅಡಿ ದೂರ ಇರಬೇಕು. ಆಮೇಲೆ ಅದರಲ್ಲಿ ಚಿಕ್ಕ ಗಿಡ ಆದರೆ ಈಗ ಸೀವೆ, ರಾಮಫಲ, ಲಕ್ಷ್ಮಣ ಫಲ, ಅನ್ನೋ ಫಲ ಆದರೆ ನೀವು ಹನ್ನೆರಡು ಅಡಿ ಗ್ಯಾಪ್ ಕೊಡ್ಬೋದು. ದೊಡ್ಡ ದೊಡ್ಡ ಗಿಡಗಳನ್ನು, ಹಲಸಿನ ಗಿಡ, ಮಾವಿನ ಗಿಡ, ಸಪೋಟ ಇಂಥದ್ನೆಲ್ಲ ನೀವು ಹದಿನೆಂಟು ಅಡಿ ಗ್ಯಾಪ್ ಕೊಟ್ಕೊಳ್ಬೇಕು. ಅದನ್ನು ನಿಮಗೆ ನಾನು ಫಾರ್ಟಿ ಏಯ್ಟ್ ಮಾಡಲ್ನ ಮಾಡಿ ಆಮೇಲೆ ತೋರಿಸ್ತೀನಿ. ಈಗ ನೋಡಿ, ಬಾಳೆ ಈ ಥರ ಮಾಡ್ಕೊಂಡಾಗ ನಾವು ಗುಂಪು ಬಾಳೆಗೆ ನಾವು ಯಾವಾಗಲೂ ಹದಿನೆಂಟು ಅಡಿಗೆ ಹಾಕಬೇಕು. ಆ ಹದಿನೆಂಟು ಅಡಿಗೆ ಹಾಕಿದಾಗ ಅದ್ರ ಸುತ್ತ ಎಷ್ಟೇ ಮರಿ ಬಂದ್ರೂ ನಾವು ಅದನ್ನು ಹಾಗೆ ಬಿಟ್ಕೊಳ್ಬೇಕು. ಅದು ಪರ್ಮನೆಂಟ್ ಆಗಿ ಅಲ್ಲೇ ಇರ್ತದೆ. ಇದು ಗುಂಪು ಬಾಳೆ. ನೋಡಿ ಇವಾಗೆಲ್ಲ ಕೆಲಸ ನಡೀತಾ ಇದೆ. ನಾವು forty eight forty eight model ಮಾಡಬೇಕಾದ್ರೆ ನೋಡಿ ಈ ರೀತಿ ಗುಂಡಿಯನ್ನು ತಗೊಳ್ತೀವಿ. ಈ ರೀತಿ ಕೋಲನ್ನು ಫಸ್ಟ್ ಮೆಜರ್ಮೆಂಟ್ ಮಾಡಿ ಕೋಲ್ ತಗೊಳ್ತೀವಿ. ಈ ಥರ ಎಲ್ಲ ಕೋಲ್ ಚುಚ್ಕೊಳ್ತೀವಿ. ಇದು ಡಿಸೈನ್ ಮಾಡೋದು ಸಮೇತ ಒಂದು ದೊಡ್ಡ ಒಂದು ಕಲೆನೇ ಇದು. ಈ ರೀತಿ ನಾವು ಅದನ್ನು ಮಾಡ್ಕೊಂಡಾದಮೇಲೆ ಅದನ್ನು ಗುಂಡಿಯನ್ನು ಮಿಷಿನಲ್ಲಿ ನಾವು ತಗೊಳ್ತೀವಿ. ನೋಡಿ ಇವಾಗ ಓಕೆ ಸಿಗ್ನಲ್ ಕೊಡು. ನೋಡಿ ನಾವು forty eight forty eight model ಮಾಡಬೇಕಾದ್ರೆ ಈ ರೀತಿ ಕೋಲನ್ನು ಚುಚ್ಕೊಂಡು ಈ ರೀತಿ ಎಲ್ಲ ಗುಂಡಿಯನ್ನು ತೆಗೆದು ರೆಡಿ ಮಾಡಿ ಇಟ್ಕೊಳ್ಬೇಕು. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ತುಂಬ ಜನ ಈ ಫಾರ್ಟಿ ಏಯ್ಟ್ ಮಾಡಲ್ನ ಎಕ್ಸ್ಪ್ಲೈನ್ ಮಾಡಿ ಎಕ್ಸ್ಪ್ಲೈನ್ ಮಾಡಿ ಅಂತ ಹೇಳ್ತಾರೆ. ನಮಗೆ ನಿಮಗೆ ಎಷ್ಟು ಹೇಳಿದ್ರು ಕೆಲವರಿಗೆ ಅದು ಅರ್ಥವೇ ಆಗಲ್ಲ. ನಮಗೆ ಡ್ರಾಯಿಂಗ್ನಲ್ಲಿ ಕಳಿಸಿ, ಮಾಡಲ್ ಕಳಿಸಿ ಅಂತೆಲ್ಲ ಹೇಳ್ತಾರೆ. ನಮ್ಮ ಜನರಿಗೆ ಏನಂತ ಹೇಳಿದ್ರೆ ಈ ಮರೆವು ಜಾಸ್ತಿ. ಆಮೇಲೆ ಕೇಳಿದ್ನೇ ಕೇಳೋದು. ಜೀವಾಮೃತಕ್ಕೆ ಗೋಕೃಪಾಮೃತ ಮಾಡುವಾಗ ನಾವು ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀವಿ, ಈ ಥರ ಮಾಡಬೇಕು, ಇಷ್ಟು ಬೆಲ್ಲ ಹಾಕಬೇಕು, ಇಷ್ಟು ಮಜ್ಜಿಗೆ ಹಾಕಬೇಕು, ಇಷ್ಟು ಲೀಟ್ರ್ ನೀರು ಹಾಕಬೇಕು ಅಂತೆಲ್ಲ ಹೇಳಿದ್ರು ಹೌದು ಅದೆಲ್ಲ ನೋಡಿದ್ದೀನಿ, ಎಷ್ಟು ಲೀಟ್ರ್ ನೀರು ಹಾಕಬೇಕು ಅಂತ ಪುನಃ ಕೇಳ್ತಾರೆ. ಏನು ಮಾಡೋದು? ಕೆಲವೊಮ್ಮೆ ಫೋನು ರಿಸೀವ್ ಮಾಡೋದು ಭಾಳ ಕಷ್ಟ ಆಗ್ತದೆ ಮತ್ತು ಬೇಜಾರನೂ ಆಗ್ತದೆ. ನಮ್ಮ ವೀಡಿಯೋಗಳನ್ನ ಕರೆಕ್ಟಾಗಿ ಗಮನಿಸಿ, ಗಮನಿಸ್ಬಿಟ್ಟು ಆಮೇಲೆ ನೀವು ಅದನ್ನು ಪ್ರಶ್ನೆಗಳನ್ನ ಕೇಳಿ. ಯಾಕೆಂದರೆ ಎಲ್ಲವೂ ಅದರಲ್ಲೇ ಹಾಕಿದ್ದೇವೆ ನಾವು. ಪಾಸಿಟಿವ್ ತಮ್ಮಯ್ಯ ಅಂತ ಯೂಟ್ಯೂಬ್ ಚಾನಲ್ ಮಾಡಿದ್ದೆ ಅದಕ್ಕೆ. ರೈತರಲ್ಲದವರು ಇವತ್ತು ಯೂಟ್ಯೂಬ್ ಚಾನಲ್ ನಡೆಸ್ತಾ ಇದ್ದಾರೆ. ಅವರಿಗೆ ಗಿಡದ ಯಾವ ಅನುಭವನೂ ಇಲ್ಲ, ಗಿಡ ನೆಟ್ಟಿರೋ ಅನುಭವ ಇಲ್ಲ, ತೋಟ ಮಾಡಿರೋ ಅನುಭವ ಇಲ್ಲ, ಕೃಷಿಯ ಒಂದು ಚೂರು ಜ್ಞಾನ ಇಲ್ಲ. ಇವರೆಲ್ಲ ಇವತ್ತು ಯೂಟ್ಯೂಬಲ್ಲಿ ಭಾಳ ಫೇಮಸ್ ಆಗಿದ್ದಾರೆ. ಹೌದು, ರೈತರನ್ನ ಎನ್ಕರೇಜ್ ಮಾಡಲಿ, ನಾನು ಅದನ್ನು ಬೇಡಲ್ಲ. ಅವೈಜ್ಞಾನಿಕವಾಗಿ ಮಾಡಬಾರ್ದು, ಯಾವ್ದ್ಯಾವುದೋ ಯಾವ್ದ್ಯಾವುದೋ ರೀತಿಲಿ ತೋರಿಸ್ಬಾರ್ದು. ನಿಜವಾದ ಒಬ್ಬ ನನಗೆ ಗೊತ್ತಿರೋ ಹಾಗೆ ರೈತಾಪಿ ಮಾಡಿಕೊಂಡು ಯೂಟ್ಯೂಬ್ ಚಾನಲ್ ಇರೋದು ಪಾಸಿಟಿವ್ ತಮ್ಮಯ್ಯ ಒಂದೇನೆ, ಇನ್ನು ಬೇರೆ ಇರ್ಬೋದು, ಅದನ್ನ ಬೇಕಾದ್ರೆ ಗಮನಿಸಿ. ಆದರೆ ಕೃಷಿಯಲ್ಲಿ ಅನುಭವ ಇರುವವರು ಮಾಡುವಂಥ ಯೂಟ್ಯೂಬ್ ಚಾನಲ್ಗಳನ್ನ ಸರಿಯಾಗಿ ಗಮನಿಸಿ. ಅಲ್ಲಿ ಅವ್ರು ಸರಿಯಾದ ಎಕ್ಸ್ಪ್ಲೈನ್ ಮಾಡ್ತಾರೆ, ಮತ್ತು ಅಲ್ಲಿ ನಿಮಗೆ ಅದು ಅರ್ಥ ಆಗ್ತದೆ, ಯಾವುದು ಏನು ಅನ್ನೋದಕ್ಕೆ ನಿಮಗೆ ಅಲ್ಲಿ ಬೇಗ ಉತ್ತರ ಸಿಗ್ತದೆ. ಅವರಾದರೆ ಏನು ಮಾಡ್ತಾರೆ, ನೀವು ಅವ್ರನ್ನ ಕೇಳಿ ಇವ್ರನ್ನ ಕೇಳಿ ಅಂತೇಳಿ ತಪ್ಪಿಸ್ಕೊಳ್ತಾರೆ. ಅದರಿಂದ ದಯಮಾಡಿ ನಮ್ಮ ಚಾನಲ್ ನಿಮ್ಗೆ ಏನಾದರೂ ಇಷ್ಟ ಆಗಿದೆ, ಜನರಿಗೆ ಪ್ರಯೋಜನ ಆಗ್ತಾಗಿದೆ ಅಂದರೆ ಖಂಡಿತ ಇದನ್ನು ಜನ ಜನರಿಗೆ ತಲುಪಿಸಿ. ನಾವು ನಿಮ್ಮನ್ನು ಎಲ್ಲೂ ಇದನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಫಾರ್ವರ್ಡ್ ಮಾಡಿ ಅಂತ ಹೇಳಲ್ಲ. ಭೂಮಿ ಮೇಲೆ ಇವತ್ತು ನಾವು ಮಾಡ್ತಾ ಇರೋ ಕೆಲಸ ನಿಮಗೆ ಇಷ್ಟ ಆಗಿದೆ ಅಂದರೆ ನೀವು ಅದನ್ನು ಎಲ್ಲರೂ ನಿಮ್ಮ ಸ್ನೇಹಿತರಿಗೆ ಕಳಿಸ್ಕೊಡ್ಬೋದು. ನಿಮ್ಮನ್ನು ನಾವು ಏನು ಹೇಳ್ತಾ ಅದಕ್ಕೆ ಬೆಗ್ ಮಾಡೋದು ಅಂತ ಹೇಳ್ತಾ ಇಲ್ಲ, ಬೆಗ್ ಮಾಡೋ ಅಭ್ಯಾಸ ನಮಗಿಲ್ಲ. ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಅವೆಲ್ಲ ಇಲ್ಲ. ನಿಮಗೆ ಈ ಕೆಲಸ ಸರಿ ಅಂತ ಕಂಡ್ರೆ ಅಹಂಕಾರ ದುರಹಂಕಾರದಿಂದ ಮಾತಾಡ್ತಾರೆ ಅಂತ ತಿಳ್ಕೊಳ್ಬೇಡಿ. ನಿಮಗೆ ಇವತ್ತು ಇದು ಅವಶ್ಯಕತೆ ಇದೆ ಅಂದಾಗ ಅಂದರೆ ಅವಶ್ಯಕತೆ ಇದೆ ಅಂದರೆ ನೀವು ಇನ್ನೊಬ್ರು ಕಳಿಸಿ, ಇದರಲ್ಲೇನು ಚಿಂತೆ ಇಲ್ಲ. ನಮ್ಮ ಮೂಲ ಉದ್ದೇಶ ಇಷ್ಟೇ, ಜನರಿಗೆ ವಿಚಾರ ರೀಚ್ ಆಗಬೇಕು, ಅದು ಸರಿಯಾದ ರೀತಿಯಲ್ಲಿ ಮುಟ್ಟಬೇಕು. ಆಮೇಲೆ ಭೂಮಿ ಇವತ್ತು ಉಳಿಬೇಕು. ನೋಡಿದಿರಲ್ಲ, ಎಲ್ಲ ಕಡೆ ಬೆಟ್ಟ ಗುಡ್ಡ ಎಲ್ಲ ಕುಸ್ತು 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 ಎಲ್ಲ ಹರಿದು ಹೋಗ್ತಾ ಇದೆ. ಹೇಳಿದ್ರೆ ನಿಮ್ಗೆಲ್ಲರಿಗೂ ಬೇಜಾರಾಗ್ತದೆ. ಯಾಕಂದರೆ ಇವತ್ತು ಕೃಷಿ ವಿಜ್ಞಾನಿಗಳು ಕೂಡ ಅವರು ಇವತ್ತು ನಾವು ನೈಸರ್ಗಿಕ ಕೃಷಿ ಮಾಡೋಣ, ಸಾವಯವ ಕೃಷಿ ಮಾಡೋಣ ಅಂತ ಹೇಳಿ ಪ್ರಿಟೆಂಡ್ ಮಾಡ್ತಾ ಇದ್ದಾರೆ. ಮನಪೂರ್ವಕವಾಗಿ ಅವ್ರು ಮಾಡ್ತಾ ಇಲ್ಲ. ಮನಪೂರ್ವಕವಾಗಿ ಮಾಡಬೇಕು ಅಂದರೆ ನೀವೆಲ್ಲರೂ ಸ್ವಂತ ಒಂದು ಎಕರೆ ಎರಡು ಎಕರೆ ಜಮೀನು ತಗೊಂಡು ಕೃಷಿಗೆ ಇಳಿಬೇಕು. ಅವಾಗ ಮಾತ್ರ ನಿಮ್ಗೆ ಅರ್ಥ ಆಗ್ತದೆ. ನಾವು ಒಮ್ಮೆ ಕೆಲವೊಮ್ಮೆ ಮಾತಾಡುವಾಗ ಕೆಲವ್ರಿಗೆ ನೋವು ಆಗ್ಬೋದು, ಏನು ಮಾಡೋಕ್ಕಾಗಲ್ಲ, ನಿಮಗೆ ನೋವು ಆಗಲೇಬೇಕು. ಯಾಕೆಂತೇಳಿದ್ರೆ ನಾವೆಲ್ಲ ಸರಿ ತಪ್ಪು ಮಾಡಿದ್ದೀವಿ, ಅದನ್ನ ಇವತ್ತು ನಾವೆಲ್ಲ ತಿದ್ದುಪಡಿ ಮಾಡ್ಕೊಂಡು ಸರಿ ಮಾಡ್ಕೋಬೇಕು. ಅದರಿಂದ ಯಾರು ಕೂಡ ಆ ಕಮೆಂಟ್ಸು ಈ ಕಮೆಂಟ್ಸು ಅವೆಲ್ಲ ನಮ್ಗೆ ಲೆಕ್ಕಕ್ಕೆ ಇಲ್ಲ. ಒಬ್ಬರಿಬ್ಬರು ಕಮೆಂಟ್ಸಿಗೆ ನಾವು ಏನು ಯೋಚನೆ ಮಾಡೋಕೆ ಹೋಗೋದಿಲ್ಲ. ಯಾಕೆಂತೇಳಿದ್ರೆ ಒಂದು ಲಕ್ಷ ಜನ ಇಷ್ಟಪಡುವಾಗ ಎರಡು ಹುಳಗಳು ಅಲ್ಲಿದ್ದಾಗ ಆ ಹುಳುಗಳನ್ನ ನಾವು ಗಮನನೇ ಕೊಡಲ್ಲ. ಯಾವ ಕಮೆಂಟ್ಸ್ಗೂ ನಮ್ಮ ಉತ್ತರ ಇಲ್ಲ. ನಿಮ್ದೇನೋ ಮನಸ್ಸಿನಲ್ಲಿ ಏನೋ ಒಂದು ಚಿತ್ರ ಇರ್ತದೆ, ಆ ಚಿತ್ರ ಇಟ್ಕೊಂಡು ನೀವು ಕಮೆಂಟ್ ಮಾಡ್ತೀರಿ, ಅದು ನಮ್ಗೆ ಅವಶ್ಯಕತೆ ಇಲ್ಲ. ಯಾಕೆಂದರೆ ನನಗೆ ಒಂದು ಲಕ್ಷ ಜನ ಎರಡು ಲಕ್ಷ ಜನ ಅದು ಸರಿ ಅಂತ ಒಪ್ಕೊಳ್ಳುವಾಗ ಇಬ್ಬರಾಳು ಯಾರೋ ಒಂದು ಹುಳುಗಳು ಹೇಳ್ತವೆ ಅಂತ ಹೇಳಿದ್ರೆ ಅವಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ದಯಮಾಡಿ ಅಂಥ ಕಮೆಂಟ್ಸಿಗೆ ನಾವು ಉತ್ತರನೂ ಕೊಡಲ್ಲ, ಅದು ನಮಗೆ ಅವಶ್ಯಕತೆಯೂ ಇಲ್ಲ, ನಾವು ಅದನ್ನು ತಗೊಳ್ಳೋದಿಲ್ಲ. ನಾವು ಯಾವಾಗಲೂ ಪಾಸಿಟಿವ್ ಪಾಸಿಟಿವ್ನೇ. ಈಗ ನೋಡಿ, ನಾವು ಫಾರ್ಟಿ ಏಯ್ಟ್ ಮಾಡಲ್ ಮಾಡುವಾಗ ಮಂಜು ಇಲ್ಲಿ ನೋಡಿ, ಈ ಈ ಮಾಡಲನ್ನು ನಾವು ಹಲಸಿನ ಮಾಡಲ್ ಅಂತ ಮಾಡ್ಕೊಳ್ತೀವಿ. ಹಲಸಿನ ಮಾಡಲ್ ಏನು ಬರ್ತದೆ ಅಂತ ಹೇಳಿದ್ರೆ, ಇದು ನಲ್ವತ್ತೆಂಟು ನಲ್ವತ್ತೆಂಟು ಅಡಿ ಮಧ್ಯದಲ್ಲಿ ಬಾಕ್ಸ್ ಮಧ್ಯದಲ್ಲಿ ನಾನು ನಿಂತಿದ್ದೀನಿ. ಇಲ್ಲಿ ಹಲಸು ಹಲಸು ತಗೊಂಡು ಬರಪ್ಪ, ಆ ಮೂಲೆ ಮೂಲೆಗೆ ಹಲಸು ನೋಡಿ, ಅಲ್ಲಿ ದೊಡ್ಡ ಕಡ್ಡಿಯಲ್ಲಿ ನಿಂತಿದೆಯಲ್ಲ, ತಗೊಂಡ್ ಬಾಪ್ಪ ಹಲಸು. ಪಟ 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 ಬರಬೇಕು, ಲೇಟ್ ಆಗ್ಬಿಡ್ತಲ್ರಿ ಅಷ್ಟೇ. ಈ ಫಾರ್ಟಿ ಏಯ್ಟ್ ಮಾಡಲಲ್ಲಿ ಯಾವ್ಯಾವ ಗಿಡ ಎಲ್ಲೆಲ್ಲಿ ಬರಬೇಕು ಅಂತ ಒಂದೊಂದು ಮಾಡಲಲ್ಲೂ ಒಂದೊಂದು ಬಾಕ್ಸಲ್ಲಿ ಒಂದೊಂದು ಥರ ಗಿಡಗಳು ಬರ್ತವೆ. ನೋಡಿ, ಇವಾಗ ಒಂದು ಮಾಡಲ್ ಮಾಡಿ ತೋರಿಸ್ತೀನಿ. ಇದನ್ನ ನೀವು ನಿಮ್ಮ ಜಮೀನಲ್ಲಿ ನಾಲ್ಕು ಎಕರೆ ಐದು ಎಕರೆ ಜಮೀನು ಎಷ್ಟೇ ಇರಲಿ ನಿಮಗೆ ಒಂದೊಂದು ಬಾಕ್ಸ್ ಮಾಡುವಾಗ ನೀವು ಅದನ್ನ ಇಟ್ಕೊಳ್ಬೇಕು. ಹಲಸು ನೋಡಿ, ಇಲ್ಲಿ ಒಂದು ಸೆಂಟ್ರಲ್ಲಿ ಒಂದು ಹಲಸು, ಇಲ್ಲಿ ಸೆಂಟ್ರಲ್ಲಿ ಒಂದು ಹಲಸು, ಹಲಸು ಏಕೇಕ್ ಲಾಯತ ಸಬಿ ಸಬಿ ನೈಲಾನ ದೇಖೋ ಸಬಿ ಪಾಂಚ್ ಐದು ಮಾತ್ರ ಬರ್ಬೇಕಿಲ್ಲಿ. ಅಲ್ಲಿ ಅಲ್ಲಿ ಮೂಲೆಗೊಂದು, ಅಲ್ಲಿ ಅಲ್ಲಿ ಮೂಲೆಗೊಂದು, ಅಲ್ಲಿ ಮೂಲೆಗೊಂದು. ನಮಗೆ ನೋಡ್ಕೊಳ್ಳಿ, ಇದು ಹಲಸಿನ ಬಾಕ್ಸ್. ಇದು ಹಲಸಿನ ಬಾಕ್ಸ್ ಅಂದ್ರೆ ಮಧ್ಯದಲ್ಲಿ ಒಂದು ಹಲಸಿನ ಬಾಕ್ಸು, ಮತ್ತೆ ಮೂಲೆ ಮೂಲೆಯಲ್ಲಿ ನಲವತ್ತೆಂಟು ನಲವತ್ತೆಂಟು ಅಡಿಗೆ ಒಂದು ಹಲಸು, ಅಲ್ಲಿಂದ ಅಲ್ಲಿಗೆ ನಲವತ್ತೆಂಟು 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 ಅಡಿಗೆ ಅದು ಹಲಸು, ಅಲ್ಲಿಂದ ಅಲ್ಲಿಗೆ ನಲವತ್ತೆಂಟಿಗೆ ಇದು ಹಲಸಾಯ್ತು. ಇದು ಹಲಸಿನ ಬ್ಲಾಕು. ಇಲ್ಲಿ ಸೆಂಟ್ರಲ್ಲಿ ಹಲಸು ಇರ್ತದೆ. ಈಗ ಆ ನಲವತ್ತೆಂಟರ ಮಧ್ಯದಲ್ಲಿ ಇಪ್ಪತ್ನಾಲ್ಕಕ್ಕೆ ಮಾವು ನಾಲ್ಕು ಗಿಡ ತಗೊಳಪ್ಪ, ನಾಲ್ಕು ಮಾವು ಪಟಾಪಟ್ ಬರಬೇಕು. ಮಾವು ಅಲ್ಲೊಂದು ಮಾವು, ಇಪ್ಪತ್ನಾಲ್ಕು ಅಡಿ ಮಧ್ಯದಲ್ಲಿ ಮಾವು, ಈ ಕಡೆ ಒಂದು ಮಾವು, ಅಲ್ಲಿ ಒಂದು ಮಾವು, ಆಮೇಲೆ ಈ ಕಡೆ ಸೈಡಲ್ಲಿ ಒಂದು ಮಾವು. ಹೀಗೆ ಇಲ್ಲಿ ನಾಲ್ಕು ಮೂಲೆಯಲ್ಲಿ ಏನಾಗ್ತದೆ ಅಂದ್ರೆ ನಾಲ್ಕು ಮಾವು ಬಂತು. ಇಲ್ಲಿ ಇಲ್ಲೊಂದು ಮಾವು. ಇಲ್ಲಿಗ ನಲವತ್ತೆಂಟು ನಲವತ್ತೆಂಟು ಈ ಬಾಕ್ಸಲ್ಲಿ ನಮಗೆ ಒಟ್ಟು ಎಂಬತ್ತೊಂದು ಗಿಡ ಬರ್ತದೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಮೂಲೆ ಮೂಲೆಯಲ್ಲಿ ಹಲಸು, ಸೆಂಟ್ರಲ್ಲಿ ಹಲಸಾಯ್ತು. ಆಮೇಲೆ ಅದಕ್ಕೆ ಇಪ್ಪತ್ತ ನಾಲ್ಕು ಅಡಿ, ನಲವತ್ತೆಂಟರ ಮಧ್ಯೆ ಇಪ್ಪತ್ನಾಲ್ಕು ಅಡಿಗೆ ಒಂದು ಮಾವು, ಈ ಕಡೆ ಒಂದು ಮಾವು, ಈ ಭಾಗದಲ್ಲಿ ಮಾವು, ಈ ಕಡೆ ಒಂದು, ಈ ಕಡೆ ಮಾವು, ಅಂದ್ರೆ ಒಂದು ಈಸ್ಟಲ್ಲಿ ಒಂದು, ವೆಸ್ಟಲ್ಲಿ ಒಂದು, ಸೌತಲ್ಲಿ ಒಂದು, ನಾರ್ತಲ್ಲಿ ಒಂದು ಆಯ್ತು. ಈಗ ನೆಕ್ಸ್ಟು ನಮಗೆ ಈ ಹದಿನಾಲ್ಕು ಇಪ್ಪತ್ನಾಲ್ಕು ಅಡಿ ಮಧ್ಯದಲ್ಲಿ ಹನ್ನೆರಡು ಅಡಿ ಉಳಿದಿಯಲ್ಲ, ಅದರ ಮಧ್ಯಕ್ಕೆ ಒಂದು ಲವಂಗ, ಲವಂಗ ಗಿಡ ತೆಗೆದಿಟ್ಕೊಳ್ಳಪ್ಪ. ಲವಂಗ ಈ ಸೈಡಲ್ಲಿ ನಾಲ್ಕು ಮೂಲೆಯಲ್ಲಿ ಹಲಸಾಯ್ತು, ಮಧ್ಯದಲ್ಲಿ ಹಲಸಾಯ್ತು, ಅದರ ಮಧ್ಯದಲ್ಲಿ ಮಾವಾಯ್ತು. ಈಗ ಎರಡು, ಒಂದು ಮಾವು ಮತ್ತೆ ಒಂದು ಹಲಸಿನ ಮಧ್ಯದಲ್ಲಿ ಇಪ್ಪತ್ನಾಲ್ಕು ಅಡಿ ಸೆಂಟ್ರ್ ಇದೆ. ಅದರಲ್ಲಿ ಹನ್ನೆರಡು ಅಡಿಗೆ ಒಂದು ಲವಂಗ, ಅಲ್ಲೊಂದು ಹನ್ನೆರಡು ಅಡಿಗೆ ಒಂದು ಲವಂಗ ಇಡಪ್ಪ ಅಲ್ಲಿ. ಮತ್ತೆ ಹಾಗೆ ಅಲ್ಲಿಗೆ ಒಂದು ಹನ್ನೆರಡು ಅಡಿಗೆ ಒಂದು ಲವಂಗ, ಈ ಕಡೆ ಹನ್ನೆರಡು ಅಡಿಗೆ ಲವಂಗ, ಹಾಗೆ ಇಟ್ಕೊಂಡ್ ಬಾ, ನೀನು ಲವಂಗ ಇಟ್ಕೊಂಡ್ ಬಾ ಹಾಗೆ. ಅದು ಹನ್ನೆರಡು ಅಡಿಗೆ ಒಂದೊಂದು ಲವಂಗ. ಅದಾದ್ಮೇಲೆ ಇಲ್ಲಿ ಆ ಮಾವು ಮತ್ತೆ ಲವಂಗ ಲವಂಗದ ಮಧ್ಯದಲ್ಲಿ ಒಂದು ರಾಮಫಲ, ರಾಮಫಲ ಓ ಸುಮಾರು ಪಗಳ ಹಾ ಓ ಉದ ಉದರಕ್ಕೋ ರಾಮಫಲ ರಕ್ಕ ಹೋದಾರೆ ಏಕೇಕ ರಕ್ಲೆಕಾವು. ಹಾ ನೋಡಿ, ಎರಡು ಗಿಡದ ಮಧ್ಯದಲ್ಲಿ ಅಲ್ಲಿ ಚಿಕ್ಕ ಗಿಡ. ನೆಕ್ಸ್ಟ್ ಉದರ್ ಜಾವ್, ವಯಸ್ಸ ಜಾವ್, ಏಕ್ ಚೋಡ್ಕೋ, ವಯಸ್ಸು ಕಾಲ, ವಯಸ್ಸು ಕಾಲ, ಓಕೆ. ಅವೋ ವಯಸ್ಸು ಅವೋ ರೌಂಡ್ ಅವೋ ಅವೋ ಪಟಾಪಟ್ ಪಟಾಪಟ್ ಜನ, ಪಟಾಪಟ್ ಜನ ವಯಸ್ಸಾವ. ಲವಂಗ ಇವಾಗ ಇದರ ಮಧ್ಯದಲ್ಲಿ ಒಂದು ಲವಂಗ ಇಡಪ್ಪ. ಆ ಲವಂಗ ಅಲ್ಲಿ ಅಲ್ಲಿ ಇಟ್ಟಾಯ್ತಲ್ವಾ, ಹನ್ನೆರಡು ಅಡಿ ಎಲ್ಲ ಇದೆ, ಅದನ್ನ ಅಲ್ಲಿ ಇಟ್ಬಿಡು. ಇಟ್ಬಿಟ್ಟು ಇವಾಗ ಅದು ಆಲ್ ಸ್ಪೈಸ್ ತಗೋ, ಆಲ್ ಸ್ಪೈಸು, ಆಲ್ ಸ್ಪೈಸ್ ಅಲ್ಲಿ ಇದೆಯಲ್ಲ, ಬಾಕ್ಸಲ್ಲಿ ಇದೆಯಲ್ಲ.
ಹೋಗೋಣ. ಹಾಂ, ನೆಕ್ಸ್ಟ್ ದಾಳಿಂಬೆ ಲಾವು ಎರಡರ ಮಧ್ಯದಲ್ಲಿ ದಾಳಿಂಬೆ ಉದರೈನ. ಹಾಂ, ಅಲ್ಲಿ ಅದು ದಾಳಿಂಬೆ, ದಾಳಿಂಬೆ ಲಾವು. ಹಾಂ, ತಗೊಂಡು ಬರಪ್ಪ ಆಲ್ ಸ್ಪೈಸ್. ನೋಡಿ, ಈ ಹಲಸು ಮತ್ತೆ ಮಾವಿನ ಮಧ್ಯದಲ್ಲಿ ಈಸ್ಟ್ ವೆಸ್ಟಲ್ಲಿ ಹಲಸು ಮತ್ತೆ ಮಾವಿನ ಮಧ್ಯದಲ್ಲಿ ಎರಡರ ಮಧ್ಯದಲ್ಲಿ ಹನ್ನೆರಡು ಅಡಿಗೆ ಇಲ್ಲೊಂದು ಆಲ್ ಸ್ಪೈಸ್ ಅಲ್ಲಿ ಬರಲಿ, ಮತ್ತೆ ಇಲ್ಲೊಂದು ಆಲ್ ಸ್ಪೈಸ್ ಬರಲಿ, ಅದ್ರ ಮಧ್ಯದಲ್ಲಿ ಇದರ ಮಧ್ಯದಲ್ಲಿ ಒಂದು ಆಲ್ ಸ್ಪೈಸ್. ಅದು ಯಾವ ಎಲ್ಲ ಥರದ ಮಸಾಲೆ ಇಲ್ಲಿ ಮಧ್ಯದಲ್ಲಿ ಒಂದು ಆಲ್ ಸ್ಪೈಸ್, ಅಲ್ಲಿ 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 ಆಲ್ ಸ್ಪೈಸ್, ಎಸ್ ಅಲ್ಲಿ ಇದರ ಮಧ್ಯದಲ್ಲಿ ಒಂದು ಆಲ್ ಸ್ಪೈಸ್. ಅವಾಗ ನಮಗೆ ಮಧ್ಯದ ಸೆಂಟ್ರಿಂದ ಎಡ ಬಲ ಹನ್ನೆರಡು ಹನ್ನೆರಡು ಅಡಿಲಿ ಆಲ್ ಸ್ಪೈಸ್ ಆಯಿತು. ಅದನ್ನ ತಗೊಂಡೋಗಿ ಅಲ್ಲಿ ಇಟ್ಬಿಟ್ಟು ಪಪ್ಪಾಯಿ ತಗೊಂಡು ಪಾಪ. ಹಾಗೆ ದಾಳಿಂಬೆ ಉದರ್ ಉದರ ಅಂದೆ ದಾಳಿಂಬೆ ಹಾಕೋ ವಯಸ್ಸ. ಹಾಂ, ಉದರ್ ದಾಳಿಂಬೆ ತೋರು. ಆಲ್ ಸ್ಪೈಸ್ ಆದ್ಮೇಲೆ ಚಕ್ಕೆ ತಗೊಳಪ್ಪ. ಚಕ್ಕೆ ಚಕ್ಕೆ ನೋಡಿ, ಇವಾಗ ಇಲ್ಲಿ ಆಲ್ ಸ್ಪೈಸು ಮತ್ತೆ ಆಮೇಲೆ ಲವಂಗದ ಮಧ್ಯದಲ್ಲಿ ಒಂದು ಚಕ್ಕೆ, ಅಲ್ಲಿ ಅಲ್ಲಿ ಒಂದು ಚಕ್ಕೆ, ಅಲ್ಲೊಂದು ಚಕ್ಕೆ ಬರಲಿ. ಇಲ್ಲಿ ಒಂದು ಆಲ್ ಸ್ಪೈಸ್ ಇದ್ರ ಮಧ್ಯದಲ್ಲಿ ಅಲ್ಲಿ ಚಕ್ಕೆ ಬರಲಿ, ಅಲ್ಲೊಂದು ಚಕ್ಕೆ, ಆಮೇಲೆ ಇಲ್ಲೊಂದು ಚಕ್ಕೆ ಬರಬೇಕು, ಇಲ್ಲೊಂದು ಚಕ್ಕೆ, ಆಮೇಲೆ ಅಲ್ಲಿ ಆಲ್ ಸ್ಪೈಸ್ ಮತ್ತೆ ಲವಂಗದ ಮಧ್ಯದಲ್ಲಿ ಅಲ್ಲೊಂದು ಚಕ್ಕೆ. ಈಗ ನಾಲ್ಕು ಚಕ್ಕೆ ಆಯಿತು. ನೆಕ್ಸ್ಟು ಪಪಾಯ. ಪಪಾಯ ನಿಮ್ಗೆ ಎಲ್ಲಿ ಬರ್ತದೆ ಇವಾಗ? ಈ ಚಕ್ಕೆ ಮತ್ತೆ ಆಲ್ ಸ್ಪೈಸ್ ಮಧ್ಯದಲ್ಲಿ ಪಪಾಯ. ಒಂದು ಪಪಾಯ ಇಟ್ಕೊಳ್ಬೇಕು. ಇದರ ಇದರ ಹಾಕು, ಇದರ ಹಾಕು, ಇದರ ಹಾಕು, ಉದರ್ ಏಕ್ ಹಾಕು, ಉದರ್ ಉದರ್, ಹಾಂ ಉದರ್ ಆಯೋ, ಇದರ ಏಕ್ ಹಾಕೋ, ಉದರ್ ಏಕ್ ಹಾಕೋ ಇಲ್ಲಿ. ಆಮೇಲೆ ನೆಲ್ಲಿಕಾಯಿ ಇದೆ ನೋಡಪ್ಪ, ಇದರ್ ಉದರ್ उधर उधर साइड, उधर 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 एक सपोटा, उधर उधर एक सपोटा गालो, उधर एक सपोटा गालो, उधर एक सपोटा गालो, उधर एक सपोटा गालो, उधर उधर इधर एक सपोटा गालो, उधर रखो, इधर एक उधर एक ಚೆರಿ. ಅಲ್ಲಿ ಮಧ್ಯದಲ್ಲಿ ಗ್ಯಾಪ್ ಇದೆಯಲ್ಲ, ಅಲ್ಲಿಗೆ ಒಂದು ಚೆರಿ ಕೊಡಪ್ಪ. ಅಲ್ಲಿ ಆ ಕಡೆ ಇಲ್ಲಿ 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 ಕೊಡು, ಇಲ್ಲೊಂದು ಚೆರಿ ಕೊಡು. ನೆಕ್ಸ್ಟ್ ಅಲ್ಲಿ ಗ್ಯಾಪಲ್ಲಿ ಅಲ್ಲೊಂದು ಚೆರಿ ಕೊಡು, ಅಲ್ಲಿ ಚೆರಿ ಕೊಡು. ನೋಡು, ಅಲ್ಲಿ ಚೆರಿ ಕೊಡು. ಅಲ್ಲಿ ಏನಾಗ್ತಂದ್ರೆ ಫೈವ್ ಲೇಯರ್ ಸಿಸ್ಟಮ್. ಇವಾಗ ಏನಾಗ್ತಂದ್ರೆ ಇವಾಗ ನಿಮಗೆ ಹಲಸಿನ ಮರ ಮೇಲೆ ಹೋಗ್ತದೆ, ಅದ್ರ ಪಕ್ಕದಲ್ಲಿ ಬರೋ ಗಿಡ ಕುಳ್ಳಗಿರ್ಬೇಕು. ಅಂದ್ರೆ ಒಂದಕ್ಕೆ ಒಂದು ಸ್ಟೆಪ್ಪು ವ್ಯತ್ಯಾಸ ಆಗ್ತಾ ಬರ್ಬೇಕು, ಮೇಲಿಂದ ಕೆಳಗಡೆವರೆಗೂ ಬರ್ಬೇಕು. ಎಲ್ಲಾ ಗಿಡಕ್ಕೂ ಬಿಸಿಲು ಬೀಳ್ಬೇಕು, ಮತ್ತೆ ಒಂದು ಗಿಡಕ್ಕೆ ಒಂದು ಗಿಡಕ್ಕೆ ಅಲ್ಲಿ ಕಾಂಪಿಟೇಷನ್ ಆಗ್ಬಾರ್ದು. ಆ ರೀತಿ ನಮಗೆ ಫಾರ್ಟಿ ಏಟ್ ಫಾರ್ಟಿ ಏಟ್ ಮಾಡಲ್ಲಿ ಸುಮಾರು ಒಂದು ಎಂಬತ್ತೊಂದು ಗಿಡ ಈ ಬಾಕ್ಸಲ್ಲಿ ಬರ್ತದೆ ಇಲ್ಲಿ. ಹಾಂ, ಉದರ್ ಆರೆಂಜ್ ಅಲ್ಲಿ ಗ್ಯಾಪ್ ಇದೆಯಲ್ಲ, ಅಲ್ಲಿ ಹಾಕು, ಅಲ್ಲೊಂದು ಗ್ಯಾಪು.
ಹಾಂ, ತುಮೆ ಉದರ್ ಹಾಕೋ, ನೀನು ಅಲ್ಲಿ ಅಲ್ಲಿ ಗ್ಯಾಪಲ್ಲಿ ಹಾಕೊಂಡು ಬಾ, ಅಲ್ಲಿ ನೋಡು, ಅಲ್ಲಿ ಗ್ಯಾಪಲ್ಲಿ ಹಾಕೊಂಡು, ಅಲ್ಲಿ ಗ್ಯಾಪಲ್ಲಿ ಅಲ್ಲಿ ಹಾಕೊಂಡು ಬಾ. ಒಟ್ಟಿನಲ್ಲಿ ಯಾವುದೇ ಗಿಡ ಹಾಕಿದ್ರು ದೊಡ್ಡ ಗಿಡ ಹಾಕೋದಾದರೆ ಹದಿನೆಂಟು ಅಡಿ ಅಂತರ ಇರಬೇಕು, ಚಿಕ್ಕ ಗಿಡ ಇದ್ದರೆ ಹನ್ನೆರಡು ಅಡಿ ಅಂತರ ಇರಬೇಕು. ಆದರೆ ಒಂದೇ ಜಾತಿಯ ಗಿಡ ಆರಾರು ಅಡಿ ಹತ್ತಿರದಲ್ಲಿ ಇರಬಾರ್ದು. ಈ ಮನುಷ್ಯರು ಒಬ್ಬರೇ ಅವರವ್ರ ಜಾತಿನ ಹತ್ತಿರ ಇಟ್ಕೊಳ್ಳೋದು. ಗಿಡಗಳು ಯಾವಾಗಲೂ ಬೇರೆ ಬೇರೆ ಜಾತಿನೇ ಹತ್ತಿರದಲ್ಲಿ ಇಟ್ಕೊಳ್ಳೋದು. ಮತ್ತು ಗಿಡಗಳು ಏನು ಮಾಡ್ತವೆ ಅಂದರೆ ಮನುಷ್ಯರ ಥರ ಅವರೇ ಬದುಕಲ್ಲ, ತಾವು ಬದುಕಿ ಇನ್ನೊಂದು ಗಿಡಕ್ಕೆ ಆಹಾರವನ್ನು ಕೊಡ್ತದೆ. ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ಅದಾದ ಗಿಡನ ಅದಾದ ಜಾಗದಲ್ಲಿ ಅದನ್ನ ಹಾಕಬೇಕು. ಮತ್ತು ಒಂದು ಗಿಡದ ಎಲೆ ಇನ್ನೊಂದು ಗಿಡದಕ್ಕೆ ಗೊಬ್ಬರ. ನಾವು ಕೇಳಿ ಕೇಳ್ತೀವಿ ಆರು ಅಡಿಯ ಗಿಡ ಹತ್ರ ಆಗ್ಬಿಡಲ್ವಾ ಅಂತ. ಆದರೆ ಅದು ಫಾರೆಸ್ಟಲ್ಲಿ ಹೋಗಿ ನೋಡಿ ನೀವು ಬೇಕಾದರೆ, ಒಂದು ಜಾತಿಯ ಗಿಡ ಇನ್ನೊಂದು ಜಾತಿಯ ಗಿಡ ಪಕ್ಕದಲ್ಲಿ ಇರೋದಿಲ್ಲ, ಎಲ್ಲವೂ ದೂರ ದೂರ ದೂರದಲ್ಲಿ ಬೆಳೀತಾ ಇರ್ತವೆ, ಒಂದಕ್ಕೊಂದು ಪೂರಕವಾಗಿ ಆಶ್ರಯವಾಗಿ ಇರ್ತವೆ. ನೆಕ್ಸ್ಟ್, ಹಾಂ, ಇದರ ಏಕ್ ಲಗಾವ್, ಇದರ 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 ಏಕ್ ಲಗಾವ್, ಇದರ ಏಕ್ ಉದರ್ ದೇಖೋ, ಉದರ್ ಏಕ್ ಗ್ಯಾಪ್ ಆಗಿದೆ ದೇಖೋ, ಉದರ್ ಉದರ್ ಗಾಲ. ಈಗೆಲ್ಲ ಸ್ವಲ್ಪ ಚಿಕ್ಕ ಐಟಮ್ ಗಿಡಗಳು ತಗೊಂಡು ಬನ್ನಿಯಪ್ಪ. ಇನ್ಯಾವುದಿದೆ ಸ್ಮಾಲು? ಯಾವುದದು? ಹಾಂ, ಹಾಕೊಂಡು ಬಾ. ಚಕ್ಕೆ ಲವಂಗ ಜಾಯಿಕಾಯಿ ಎಲ್ಲ ಆಯ್ತಲ್ವ ಈ ಬಾಕ್ಸ್ಗೆ? ಇನ್ಯಾವುದಿದೆ? ದಾಳಿಂಬೆ ತಗೊಂಡು ಬಾ. ಆದ್ಮೇಲೆ ತುಂಬ ಜನ ಕೇಳೋದು ಗಿಡ ಹೇಗೆ ನೆಡಬೇಕು ಅಂತ. ಸಾವಿರ ಸಲ ಹೇಳಿದ್ದೀನಿ, ಆಮೇಲೆ ನೂರಾರು ವಿಡಿಯೋಗಳನ್ನು ಮಾಡಿ ತೋರಿಸ್ತೀನಿ. ಪುನಃ ನಿಮ್ಮ ನೆನಪಿಗಾಗಿ ಇದು ಮಾಡ್ತಾ ಇದ್ದೀನಿ ನೋಡಿ. ನಾವು ಯಾವ ಗಿಡವನ್ನು ನೆಡ್ತೀವಿ ಅದನ್ನು ನಾವು ಏನು ಮಾಡ್ತೀವಿ ಅಂದರೆ ಪ್ಲಾಸ್ಟಿಕ್ ಕವರಲ್ಲಿ ಇದ್ದೇ ಇರ್ತದೆ ಆ ಗಿಡ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಯಾವ ಗಿಡಕ್ಕೆ ಎಷ್ಟು ಗುಂಡಿ ಬೇಕು ಅನ್ನೋದು ಮುಖ್ಯ ಅಲ್ಲ, ನೀವು ತಂದಿರೋ ಗಿಡ ಪ್ಲಾಸ್ಟಿಕ್ ಕವರ್ ಎಷ್ಟು ದಪ್ಪದಲ್ಲಿದೆ ಅಂತ ಅದು ಮುಖ್ಯ. ಈ ಕವರಲ್ಲಿ ಇರೋಷ್ಟೇ ಏನು ಮಾಡಬೇಕು, ನಾವಿಲ್ಲಿ ಗುಂಡಿಯನ್ನು ಆಳ ಮಾಡ್ಕೊಳ್ಬೇಕು. ಇಲ್ಲಿ ನೋಡ್ಕೊಳ್ಳಿ, ಇಷ್ಟು ಆಗಲ ಆಳ ಮಾಡ್ಕೊಳ್ಬೇಕು. ಅದು ಆಳ ಮಾಡ್ಕೊಂಡಾದ್ಮೇಲೆ ಒಂದು ಹದಿನೈದು ಇಪ್ಪತ್ತು ದಿನಕ್ಕೆ ಮೊದಲು ಗುಂಡಿ ತೆಗೆದು ಇಟ್ಬಿಟ್ಟು ಅದಕ್ಕೆ ಹೊಂಗೆ ಹಿಂಡಿ ಹೊಂಗೆ ಹಿಂಡಿ ಇಲ್ಲದ್ರೆ ಹೊಂಗೆ ಎಲೆ, ಬೇವಿನ ಎಲೆ ಹಾಕಿ ತುಂಬಿಸಿ ಇಟ್ಬಿಡ್ಬೇಕು. ನೀವು ತುಂಬಿಸಿ ಇಟ್ಬಿಟ್ಟು ಒಂದು ಹದಿನೈದು ದಿನ ಇಪ್ಪತ್ತು ದಿನ ಒಂದು ತಿಂಗಳು ಆದಮೇಲೆ ಕೈಯಲ್ಲೋ ಅಥವಾ ಪುನಃ ಗುದ್ಲಿಲೋ ಅಥವಾ ನಿಮಗೆ ಯಾವ ಥರ ಬೇಕೋ ಆ ಥರ ಈ ಥರ ಗುಂಡಿಯನ್ನು ಓಪನ್ ಮಾಡ್ಕೊಳ್ಬೇಕು. ಓಪನ್ ಮಾಡಿಕೊಂಡು ಗಿಡದಲ್ಲಿ ಪ್ಲಾಸ್ಟಿಕ್ ಕವರನ್ನು ತೆಗಿಬೇಕು. ಪ್ಲಾಸ್ಟಿಕ್ ಕವರನ್ನು ಕಟ್ ಮಾಡಿ ತೆಗಿಬೇಕು. ಒಂದೊಂದು ಕವರ್ಗೆ ಒಂದೊಂದು ಥರ ಡಿಸೈನಲ್ಲಿ ನಾವು ಕವರನ್ನು ತೆಗೆಯೋದು ಮೆಥಡ್ ಇದೆ. ಅದು ತೆಗೆದಾದ್ಮೇಲೆ ಮೆಲ್ಲಗೆ ಈ ಮಣ್ಣು ಯಾವುದೇ ಕಾರಣಕ್ಕೂ ಇದು ಪುಡಿ ಆಗದೆ ನೋಡ್ಕೊಳ್ಬೇಕು, ಉಂಡೆ ಒಡೆದೋಗದಾಗೆ ನೋಡ್ಕೊಳ್ಬೇಕು. ನೀವು ಅದಕ್ಕೆ ಏನು ಮಾಡ್ಬೇಕಂತ ಹೇಳಿದ್ರೆ, ನೀವು ಗಿಡ ನೆಡಲಿಕ್ಕೆ ಇನ್ನೊಂದು ಎರಡು ದಿನ ಇದೆ ಅನ್ನುವಾಗ ನಿಮ್ಮ ಗಿಡಗಳಿಗೆ ನೀರನ್ನು ಹುಯ್ಯೋದನ್ನ ಬಿಟ್ಬಿಡ್ಬೇಕು. ಅವಾಗ ಏನಾದ್ರೆ ಅದು ಗುಡ್ಡೆಯಾಗಿ ಸಿಗ್ತದೆ ನಮಗೆ. ಮತ್ತೆ ಮೆಲ್ಲಿಗೆ ಅಲ್ಲಿ ಗುಂಡಿ ಒಳಗಡೆ ಇಳಿಸ್ಬೇಕು. ಇಳಿಸಿ ಇದಕ್ಕೆ ಸುತ್ತ ಏನು ಮಾಡಬೇಕು, ನಾವು ವರ್ಮಿಂಗ್ ಕಾಂಪೋಸ್ಟನ್ನು ಹಾಕಬೇಕು. ನೋಡಿ, ವರ್ಮಿಂಗ್ ಕಾಂಪೋಸ್ಟ್ ಅಂದರೆ ಇದರಲ್ಲಿ ಎಲ್ಲ ನೋಡಿ, ವರ್ಮಿಂಗ್ ಕಾಂಪೋಸ್ಟ್ ಯಾವಾಗಲೂ ಕಾಫಿ ಕಲರ್ ಇರಬೇಕು, ಮತ್ತೆ ಈ ರೀತಿ ಉದುರು ಉದುರಾಗಿರ್ಬೇಕು. ನಿಮ್ಗೆ ಅಡ್ವರ್ಟೈಸ್ಮೆಂಟಲ್ಲಿ ತೋರಿಸ್ತಾರಲ್ಲ ಅನ್ನಪೂರ್ಣ ಉಪ್ಪು ಅಂದ್ಬಿಟ್ಟು, ಆ ಥರ ಪುಡಿ ಪುಡಿ ಪುಡಿಯಾಗಿರ್ಬೇಕು. ಮತ್ತೆ ಇದು ಕಾಫಿ ಕಲರ್ ಇರಬೇಕು. ಮತ್ತೆ ಇದು ನಾವು ಮೂಸಿದ್ರೆ ಗಮ್ ಅಂತ ಸ್ಮೆಲ್ ಬರಬೇಕು. ಇದರಲ್ಲಿ ಯಾವುದೇ ಹುಳ ಹುಪ್ಪಟೆ ಇರಬಾರ್ದು, ಮತ್ತೆ ಕೆಟ್ಟ ವಾಸನೆ ಇರಬಾರ್ದು, ಒಳ್ಳೆಯ ಸುವಾಸನೆ ಇರಬೇಕು. ಅಂಥದ್ದು ಗೊಬ್ಬರವನ್ನು ನಾವೇನು ಮಾಡಬೇಕು, ಕ್ಲೀನಾಗಿ ಇದರಲ್ಲಿ ಸುತ್ತ ಹಾಕಬೇಕು. ಇದಕ್ಕೆ ಫುಲ್ ಹಾಕ್ಬೇಕು. ಇದಕ್ಕೆ ಇದಕ್ಕೆ ಫುಲ್ ಹಾಕ್ಬಿಟ್ಟು ಇದ್ರ ಸುತ್ತ ಫುಲ್ ಹಾಕಿ ಇದಕ್ಕೇನು ಮಾಡಬೇಕು, ಏರ್ ಬಬ್ಬಲ್ ಬರೋಷ್ಟು ನೀರನ್ನು ಹಾಕಬೇಕು. ತಗೊಳಪ್ಪ, ಏರ್ ಬಬ್ಬಲ್ ಬರೋಷ್ಟು ಇದಕ್ಕೆ ನೀರನ್ನು ಹಾಕಬೇಕು. ನಿಧಾನದಲ್ಲಿ ಹಾಕಬೇಕು. ನಿಧಾನದಲ್ಲಿ ನೀವು ಎಷ್ಟು ನಿಧಾನದಲ್ಲಿ ಹಾಕ್ತೀರಿ ಅದು ಅಷ್ಟು ಚೆನ್ನಾಗಿ ನಿಧಾನದಲ್ಲಿ ಕುಡಿಯುತ್ತೆ. ಏರ್ ಬಬ್ಬಲು ಬರೋಷ್ಟು ನಿಧಾನದಲ್ಲಿ ನೀರನ್ನು ಹಾಕಬೇಕು. ಸಾಕಪ್ಪ, ಏರ್ ಬಬ್ಬಲು ಬರೋಷ್ಟು ನಿಧಾನದಲ್ಲಿ ನೀರನ್ನು ಹಾಕಿ ನೋಡಿ ಏನಾಗ್ತದೆ, ನಿಧಾನದಲ್ಲಿ ಕುಡಿಯುತ್ತೆ. ಇದಕ್ಕೆ ಜೀವಂತ ನೀರು ಅಂತ ಹೇಳೋದು. ಯಾವುದೋ ಗಿಡಗಳು ನಟ್ಬಿಟ್ಟು ಕೈಯಲ್ಲಿ ಹಿಂಗೆ ಸ್ಟೈಲ್ ತೋರಿಸ್ತಲ್ಲ, ಅದಲ್ಲ, ಇದು ನಿಜವಾದ ನೀರು ಉಯ್ಯೋದು. ಇದು ಥರ ಉಯ್ದ್ರೆ ಗಿಡ ನಟ್ಟು ಹದಿನೈದು ದಿನ ಮಳೆ ಇಲ್ಲದಿದ್ರು ಗಿಡ ಸಾಯೋದಿಲ್ಲ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಈ ರೀತಿ ನಾವು ಜೀವಂತ ನೀರನ್ನು ಈ ಥರ ಹುಯ್ದ್ಬಿಟ್ಟು ಒಂದು ನಾಲ್ಕು ಎಕ್ಕದೆಲೆ ತಗೊಳ್ಬೇಕು. ಎಕ್ಕದೆಲೆ ಪೂರ್ವದ ಕಡೆಗೊಂದು ಎಲೆ, ಪಶ್ಚಿಮ ಕಡೆಗೆ ಒಂದು ಎಲೆ, ಉತ್ತರ ಕಡೆಗೆ ಒಂದು ಎಲೆ, ದಕ್ಷಿಣ ಕಡೆಗೆ ಒಂದು ಎಲೆ, ಒಟ್ಟಿನಲ್ಲಿ ನಾಲ್ಕು ಎಕ್ಕದೆಲೆನ ಈ ಥರ ಹಾಕ್ಬಿಟ್ಟು ಇದ್ರ ಮೇಲ್ಗಡೆ ನೀವು ಪುನಃ ಮತ್ತೊಮ್ಮೆ ವರ್ಮಿಂಗ್ ಕಾಂಪೋಸ್ಟ್ ಹಾಕಿ ಅದ್ರ ಸುತ್ತ ನೀವು ಹುರುಳಿಯನ್ನು ಹಾಕಬೇಕು. ನೋಡಿ, ಹುರುಳಿ ಹುರುಳಿಯನ್ನು ತೆಳ್ಳಗೆ ಈ ಥರ ಹುರುಳಿಯನ್ನು ಹಾಕಬೇಕು. ಈ ಥರ ಹುರುಳಿಯನ್ನು ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಪುನಃ ವರ್ಮಿಂಗ್ ಕಾಂಪೋಸ್ಟ್ ಹಾಕಿ ಲೈಟಾಗಿ ನೀರು ಹಾಕಬೇಕು. ಲೈಟಾಗಿ ನೀರು ಹಾಕಿ ತಗೊಳ್ಳಿ, ಲೈಟಾಗಿ ಹಾಕಿ ನೀರು, ಲೈಟಾಗಿ ಹಾಕ್ಬೇಕು ನೀರು, ಲೈಟಾಗಿ ನೀರು ಹಾಕಿ ಈ ಥರ ಬಿಟ್ಬಿಟ್ರೆ ನೀವು ಇನ್ನೊಂದು ಹದಿನೈದು ದಿನ ಗಿಡಕ್ಕೆ ನೀರು ಕೊಡದಿದ್ರೆ ಆ ಗಿಡ ಬಚಾವಾಗುತ್ತೆ. ಆಮೇಲೆ ಗಿಡ ಎತ್ತರ ಇದ್ದರೆ, ತುಂಬ ಗಿಡ ಎತ್ತರ ಇದೆ, ಇದು ಗಾಳಿಗೆ ತಿರುಗಬಾರ್ದು ಅಂತ ಇದ್ರೆ ನೋಡಿ ಈ ರೀತಿ ಮಾಡಿ ನಾವೇನು ಮಾಡಬೇಕು, ಒಂದು ಕೋಲನ್ನು ಸಪೋರ್ಟ್ ಕೊಡಬೇಕು ಒಂದು ಸ್ವಲ್ಪ ದಿನದ ಮಟ್ಟಿಗೆ. ಕಟ್ಬಿಡಿ. ಅದು ನಾವು ಪ್ಲಾಸ್ಟಿಕ್ಕನ್ನು ಎಲ್ಲೂ ಬಳಸಬಾರ್ದು. ನಾವು ಏಯ್ಟ್ ಆಕಾರದಲ್ಲಿ, ಎಂಟು ಆಕಾರದಲ್ಲಿ ಸುತ್ತಲಿ ಹಗ್ಗ ಅಥವಾ ಇನ್ನು ಯಾವುದೇ ಆದರೂ ಬಟ್ಟೆ ಹಗ್ಗ, ಇಂಥ ಹಗ್ಗವನ್ನು ನಾವು ಕಟ್ಕೊಳ್ಬೇಕು. ಇದು ಒಂದು ಸಮಯ ನೀವು ಒಂದು ಮೂರು ತಿಂಗಳು ಹಾಗೆ ಬಿಟ್ಬಿಟ್ರೆ ನೀವು ಬಿಸಿಲೇ ಇದ್ರೂ ಬಿಚ್ಚಾಗ ಮರ್ತೋದ್ರೂ ಇದೇನಾಗ್ತದೆ, ಕಟ್ಟಾಗಿ ಹೋಗ್ತದೆ. ಆದರೆ ಪ್ಲಾಸ್ಟಿಕ್ಕನ್ನು ನಾವು ನಟ್ಟಾಗ ಕಟ್ಟಿದಾಗ ಅದೇನಾಗ್ತದೆ, ಗಿಡಕ್ಕೆ ತುಂಬ ಅಪಾಯ. ಪ್ಲಾಸ್ಟಿಕ್ಕನ್ನು ಆದಷ್ಟು ಬಿಟ್ಬಿಡಿ. ಪ್ಲಾಸ್ಟಿಕ್ ಯಾವ ಸಂದರ್ಭದಲ್ಲಿ ಬಳಸಬೇಕು ಅನ್ನೋದನ್ನ ಮಿತ ಮಾಡ್ಕೊಳ್ಳಿ. ನಿಮಗೆ ಈಗ ಅನಿವಾರ್ಯ ಇವತ್ತು ಪ್ಲಾಸ್ಟಿಕ್ಕು, ಆದರೆ ಅದರ ಬಳಕೆ ಆಹಾರವನ್ನು ನೇರವಾಗಿ ಎಲ್ಲಿ ತಿಂತೇವೋ ಅಲ್ಲಿ ಪ್ಲಾಸ್ಟಿಕ್ಕನ್ನು ಬಿಟ್ಬಿಡಿ. ಯಾವುದೇ ಕಂಪ್ನಿ ಹೇಳಿರಲಿ, ಯಾವುದೇ ಅಡ್ವರ್ಟೈಸ್ಮೆಂಟ್ ಮಾಡಿರಲಿ, ಅದಕ್ಕೆ ಗಮನ ಕೊಡಬೇಡಿ. ಈಗ ನಾವು ಇಲ್ಲಿ ಏನು ಮಾಡಬೇಕು, ಆ ಉರಿಯನ್ನು ಕಟ್ಟಬೇಕು, ಹೀಗೆ ಬಿಟ್ಬಿಡಬೇಕು. ಉರುಳಿ ಎಲ್ಲ ಹುಟ್ಟುತ್ತೆ. ಆ ಉರುಳಿ ಹುಟ್ಟಿದಾಗ ಅದಕ್ಕೆ ಸುತ್ತ ಸೂರ್ಯನ ಕಿರಣ ಬೀಳೋದಿಲ್ಲ, ಮತ್ತು ನೀರು ಸ್ವಲ್ಪ ಕಡಿಮೆ ಕೊಟ್ಟರೂ ಪರವಾಗಿಲ್ಲ, ಮಾಯಿಶ್ಚರ್ ಇರ್ತದೆ. ಈ ರೀತಿ ಆಮೇಲೆ ಬೇಕಾದ್ರೆ ಒಂದ್ರ ಮೇಲೆ ಚೂರು ಮಣ್ಣನ್ನು ಹಾಕ್ಕೊಳ್ಬೋದು. ನಮಸ್ತೆ.